Netravati ಸೇತುವೆ ಬಳಿ ಆಗಮಿಸಿದ ದೂರುದಾರ. ಬಿಗಿ ಭದ್ರತೆಯಲ್ಲಿ ದೂರುದಾರರನ್ನ ಕರೆತಂದಿದ್ದಾರೆ SIT ಅಧಿಕಾರಿಗಳು. ನೇತ್ರಾವತಿ ಸೇತುವೆ ಸಮೀಪದ ಪಾಯಿಂಟ್ ನಂಬರ್ 7ರಲ್ಲಿ ಶೋಧ ಕಾರ್ಯಾಚರಣೆ ನಡೆದಿದೆ. ನೇತ್ರಾವತಿ ಸೇತುವೆಯಿಂದ ಸ್ನಾನಘಟ್ಟದವರೆಗೂ ಕೂಡ ಪೊಲೀಸರು ಬಿಗಿ ಬಂದೋಬಸ್ತನ್ನ ಹಾಕಲಾಗಿದೆ. ನೇತ್ರಾವತಿ ಸೇತುವೆ ಸುತ್ತಮುತ್ತಲೂ ಕೂಡ ಸಾರ್ವಜನಿಕರಿಗೆ ನಿಷೇಧ ಹೇರಲಾಗಿದೆ. ಸೇತುವೆ ಎಂಟ್ರಿ ಅಥವಾ ಎಕ್ಸಿಟ್ ಪೋಲ್ನಲ್ಲೂ ಕೂಡ, ಎಕ್ಸಿಟ್ ಭಾಗದಲ್ಲೂ ಕೂಡ ಪೊಲೀಸರು ನಿಯೋಜನೆ ಇದ್ದಾರೆ. ಸೇತುವೆಯಿಂದ ಕೆಳಗಿಳಿದು ಆ ಕಡೆ ದಾಟುವಂಥ ಸಂದರ್ಭ ಏನಿದೆ ಅದನ್ನು ಕೂಡ ಪೊಲೀಸರು ಅಲ್ಲಿ ಅವಕಾಶ ಮಾಡಿಕೊಡ್ತಾ ಇಲ್ಲ, ಸ್ನಾನಘಟ್ಟದ ಸಮೀಪವೂ ಕೂಡ. ಯಾಕಂತ ಹೇಳಿದ್ರೆ ಇದು ಅತ್ಯಂತ ಇಡೀ ರಾಜ್ಯ ಮತ್ತು ದೇಶದ ಗಮನ ಸೆಳೆದಿರುವಂಥ, ಸಂಚಲನ ಸೃಷ್ಟಿ ಮಾಡಿರುವಂಥ ಸುದ್ದಿ ಇದು. ಧರ್ಮಸ್ಥಳ ಅಂತ ಹೇಳಿದ್ರೆ ಇಲ್ಲಿವರೆಗೂ ಒಂದು ಭಕ್ತಿ, ಒಂದು ದೈವದ ಕಲ್ಪನೆ ಇರ್ತಾ ಇತ್ತು. ಆದರೆ ಇದೀಗ ಧರ್ಮಸ್ಥಳ ಅಂತ ಹೇಳಿದ್ರೆ ಶವಗಳು, ಅಸ್ಥಿಪಂಜರಗಳು, ಮೂಳೆಗಳು, ಬುರುಡೆಗಳು, ಹೀಗೆ ಅದರ ಕಲ್ಪನೆಯೇ ಜನರಿಗೆ ಬೇರೆ ರೀತಿಯಲ್ಲಿ ಆಗುವ ರೀತಿಯಲ್ಲಿ ಆಗಿ ಹೋಗಿದೆ. ಸೊ ಹೀಗಾಗಿ ಈ 13 ಪಾಯಿಂಟ್ಗಳಲ್ಲಿ ಉತ್ಖನನ ಆಗ್ತಾ ಇದೆಯಲ್ಲ, 13 ಪಾಯಿಂಟ್ಗಳಲ್ಲಿ ಉತ್ಖನನ ಆಗ್ತಾ ಇದೆ. ಆ ಜಾಗದಲ್ಲಿ ಏನು ಸಿಗಬಹುದು, ಏನು ಸಿಗಲ್ಲ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈತ ಹೇಳುವ ಪ್ರಕಾರ ನೂರಾರು ಶವಗಳನ್ನು ಇದೇ ಭಾಗದಲ್ಲಿ ಉತ್ತಿಟ್ಟಿದ್ದೀವಿ ಅಂತ ಹೇಳಿದ್ದಾನೆ. ಅದರಂತೆ ಆತ ಗುರುತಿಸಿದ ಸ್ಥಳಗಳಲ್ಲಿ ಉತ್ಖನನ ಮಾಡಿದಾಗ 6ನೇ ಸ್ಥಳದಲ್ಲಿ ಮಾತ್ರ ಮೂಳೆಗಳು ಪತ್ತೆಯಾಗಿದ್ದಾವೆ. 1ನೇ ಸ್ಥಳದಲ್ಲಿ ಕೇವಲ ID card, ಹರಿದ ರವಿಕೆ ಮತ್ತಿತರ ವಸ್ತುಗಳು ಪತ್ತೆಯಾಗಿದ್ವು. ಸೊ ಹೀಗಾಗಿ ಕೊನೆಯವರೆಗೂ ಕೂಡ ಆ ಕುತೂಹಲವನ್ನು ಇಟ್ಕೊಳ್ಬೇಕಾಗತ್ತೆ, ಯಾವ ರೀತಿ ಉತ್ಖನನದ ವೇಳೆ ಏನೆಲ್ಲ ಪತ್ತೆ ಆಗುತ್ತೆ ಅಂತ ಹೇಳಿ. ಈಗ ಪತ್ತೆಯಾಗಿರುವಂಥ ಮೂಳೆಗಳು, ಪತ್ತೆಯಾಗಿರುವಂಥ ಅವಶೇಷಗಳೇನಿದ್ದಾವೆ ಎಲ್ಲವನ್ನು ಕೂಡ FSLಗೆ ರವಾನೆ ಮಾಡಲಾಗಿದೆ. ಆ ಮೂಳೆಗಳ ಜೊತೆಗೆ ಅಲ್ಲಿರುವಂಥ ಸಾಯಿಲ್, ಮಣ್ಣನ್ನು ಕೂಡ ತೆಗೆದುಕೊಂಡು ಹೋಗಿ ಪರೀಕ್ಷೆಗೆ ಒಳಪಡಿಸಲಾಗ್ತಾ ಇದೆ.
ಸಿಗುತ್ತಲ್ಲ?
ಹ್ಞೂ. ಆಮೇಲೆ ಅದೊಂಚೂರು ಡಂಪ್ ಕೊಡ್ತೀರಾ? ಹಾಂ, ಇಳಿಯೋದು ಇಳಿಯೋದು ವಾಟರ್ ಮಾರ್ಕ್ ಹಾಕಿದ್ಯಾ?
ನಮ್ದು ಆಗುದಿಲ್ಲ ನಿಮ್ಗೆ, ಏನೇ ಎಲ್ಲ ಏನೇ ಎಲ್ಲ ಆಗುದಿಲ್ಲ.
ಎಸ್, ಗಮನಿಸ್ತಾ ಇದ್ದೀವಿ 7ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯಾಚರಣೆಯ ದೃಶ್ಯಾವಳಿಗಳನ್ನು. ಧರ್ಮಸ್ಥಳದ ಗ್ರಾಮದಲ್ಲಿ ಅತಿ ಹೆಚ್ಚಾಗಿ ಮಳೆ ಸುರಿತಾ ಇತ್ತು. ಮಳೆಯ ನಡುವೆಯೂ ಕೂಡ ಈ ಉತ್ಖನನ ಕಾರ್ಯ ನಡೀತಾ ಇದೆ. ನೋಡಿ, SIT ಅಧಿಕಾರಿಗಳು ಬಿಟ್ಟು ಬಿಡದೆ ಪ್ರತಿ ದಿನವೂ ಕೂಡ, ಜೊತೆಗೆ ಎಲ್ಲೆಲ್ಲಿ ಪಾಯಿಂಟ್ಗಳನ್ನು ಗುರುತಿಸಿದ್ದಾರೋ ಆ ಪಾಯಿಂಟ್ಗಳಿಗೂ ಕೂಡ ಈಗಾಗಲೇ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ಯಾರೋ ಕಿಡಿಗೇಡಿಗಳು ಆ ಸ್ಥಳಕ್ಕೆ ಹೋಗಿ ಮತ್ತಿನ್ನೇನಾರು ಮಾಡಬಾರ್ದು ಅಂತ ಹೇಳಿ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಆ ಸ್ಥಳಗಳಿಗೆ ಹೋಗುವ ಸಂದರ್ಭದಲ್ಲಿ ಯಾರೂ ಕೂಡ SIT ತಂಡ ಮತ್ತು ಕಂದಾಯ ಅಧಿಕಾರಿಗಳ ಹೊರತಾಗಿ ಹೊರಗಿನವರಿಗೆ ಅವಕಾಶ ಬೇಡ ಅಂತ ಹೇಳಿ ಅದನ್ನು ದೂರ ಇರಿಸುವಂಥ ಪ್ರಯತ್ನವನ್ನು ಮಾಡಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಬಿಟ್ಟು ಬಿಡದೆ ಕಾರ್ಯಾಚರಣೆ ಮುಂದುವರಿತಾ ಇದೆ. 6ನೇ ಗುಂಡಿಯಲ್ಲಿ ಸಿಕ್ಕಂಥ ಶೋಧದ ಆ ಅಸ್ಥಿಪಂಜರಗಳು ಅನೇಕ ಕಥೆಗಳನ್ನು ಹೇಳ್ತಾ ಇದ್ದಾವೆ. ಇನ್ನು ವರದಿ ಬರಬೇಕಾಗಿದೆ. ಈಗ ಇವತ್ತಿನ ಕಾರ್ಯಾಚರಣೆ ಎಲ್ಲಿವರೆಗೂ ಸಾಗುತ್ತೆ, ಹೇಗೆ ಸಾಗುತ್ತೆ, ಅದಕ್ಕೆ ಸಿದ್ಧತೆಗಳು ಹೇಗೆ ಹೇಗೆ ನಡೀತಾ ಇದೆ ವಿವರಿಸ್ತಾ ಹೋಗೋದಾದರೆ ಆದಿತ್ಯ.
ದಶರಥ್, ಹೌದು, ಸಮಾಧಿ ನಂಬರ್ 7 ಏನಿದೆ, 7ನೇ ಸಮಾಧಿಯ ಒಂದು ಕಾರ್ಯಾಚರಣೆ, ಉತ್ಖನನದ ಕಾರ್ಯಾಚರಣೆ ಅಧಿಕೃತವಾಗಿ ಈಗ ಆರಂಭವಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಇವತ್ತು ಸ್ವಲ್ಪ ಚೇಂಜಸ್ಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಪ್ರೊಸೀಜರಲ್ ಲ್ಯಾಪ್ಸ್ ಆಗಬಾರ್ದು ಅಥವಾ ಪ್ರೋಟೋಕಾಲ್ ಮಿಸ್ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಪರಾದೆಯನ್ನು ಹಾಕಿದ್ದಾರೆ. ಮತ್ತು ಇಲ್ಲಿ ಬಹಳ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬಂದು ಸೇರ್ತಾ ಇದ್ರು. ಹಾಗಾಗಿ ಇವತ್ತು ಬಹಳ ಚೇಂಜಸ್ ಅನ್ನ ಮಾಡಿಕೊಂಡು SIT ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ನಿನ್ನೆ ಮೂಳೆಗಳು ಸಿಕ್ಕಿದ ಬಳಿಕ ಅಲ್ಲಿ ಪರದೆಯನ್ನು ಹಾಕಲಾಯಿತು. ಯಾಕಂದ್ರೆ ಮಹಾಜರು ಮಾಡುವ ಸಂದರ್ಭ 4 ಸೈಡಲ್ಲಿ ಪರದೆ ಹಾಕಬೇಕು ಅನ್ನುವಂಥ ರೂಲ್ಸ್ ಇದೆ. ಆದರೆ ಇವತ್ತು ಕಾರ್ಯಾಚರಣೆಗೂ ಮುನ್ನವೇ ಪರದೆಯನ್ನೆಲ್ಲ ಹಾಕಿ ಆಮೇಲೆ ಹಿಟಾಚಿಯನ್ನು ತಂದು ಈಗ ಮಾನವ ಶ್ರಮದ ಮೂಲಕ ಉತ್ಖನನವನ್ನು ಆರಂಭ ಮಾಡಿದ್ದಾರೆ. ಮತ್ತು ಇವತ್ತು ಮೊಬೈಲ್ ಬಳಕೆಗೂ ಕೂಡ ಒಂದು ನಿಷೇಧವನ್ನ ಹೇರಲಾಗಿರುವಂಥದ್ದು. ದಶರಥ್, ಯಾರಿಗೂ ಕೂಡ ಮೊಬೈಲ್ ಬಳಕೆ ಮಾಡಬಾರ್ದು, ಅಂದರೆ ಇಲ್ಲಿಂದ ಇನ್ಫಾರ್ಮೇಷನ್ ಲೀಕ್ ಆಗುತ್ತೆ ಮತ್ತು ಗೌಪ್ಯತೆಯನ್ನು ಕಾಪಾಡಿಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ SIT plan ಮಾಡ್ಕೊಂಡಿರುವಂಥದ್ದು ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾರಿಗೂ ಮೊಬೈಲ್ ಬಳಕೆಗೆ ಅವಕಾಶ ಇಲ್ಲ. ಇಬ್ಬರು ಅಧಿಕಾರಿಗಳಿಗೆ ಮಾತ್ರ, ಅಂದರೆ ಜಿತೇಂದ್ರ ಕುಮಾರ್ ದಯಾಮ ಮತ್ತು ಪುತ್ತೂರು AC Stella Varghese ಅವರಿಗೆ ಮಾತ್ರ ಇವತ್ತು ಮೊಬೈಲ್ ಬಳಕೆಗೆ ಅವಕಾಶವನ್ನ ನೀಡಲಾಗಿದೆ. ಹೀಗಾಗಿ ಎಲ್ಲರೂ ಪಾಯಿಂಟ್ 7ಕ್ಕೆ ಬರುವ ಮುನ್ನವೇ ಅವರಿಗೆ ಮೊಬೈಲನ್ನು ಬೇರೆ ಕಡೆ ಇಟ್ಟು ಅವರ ಮೊಬೈಲನ್ನು ವಶಕ್ಕೆ ಪಡೆದು ಅವರಿಗೆ ಅಲ್ಲಿ ಎಂಟ್ರಿಯನ್ನು ನೀಡಲಾಗಿದೆ. ಯಾವುದೇ ರೀತಿ ಮಾಹಿತಿ ಸೋರಿಕೆ ಆಗಬಾರ್ದು ಅಂತ ಅನ್ನುವಂಥ ರೀಸನ್ ಇಂದ. ಯಾಕಂದರೆ ನಿನ್ನೆ ಇಲ್ಲಿ ಕಾರ್ಯಾಚರಣೆ ನಡೆಯುವಂಥ ಸಂದರ್ಭದಲ್ಲಿ ಯಾವಾಗ ಮೂಳೆ ಸಿಕ್ತೋ ಆಗ ಆ ಸಂದರ್ಭದಲ್ಲೇ ಅದು ನಮ್ಮ ಕ್ಯಾಮರಾ ಕಣ್ಣಿಗೂ ಕೂಡ ಸರಿಯಾಗಿತ್ತು, ಇಲ್ಲಿದ್ದಂಥ ಸಾರ್ವಜನಿಕರಿಗೂ ಕೂಡ ಅದು ಗೊತ್ತಾಗಿತ್ತು, ಇಲ್ಲಿ ಎಲುಬುಗಳು ಸಿಕ್ಕಿದೆ, ಮೂಳೆ ಸಿಕ್ಕಿದೆ ಅನ್ನುವಂಥ ವಿಚಾರ. ಆ ಬಳಿಕ ಇಲ್ಲಿ ಸಾಗರೋಪಾದಿಯಲ್ಲಿ ಜನರ ಆಗಮನವಾಗುತ್ತೆ, ಸೇತುವೆ ಮೇಲೆಲ್ಲ ಜನ ತುಂಬಿಕೊಳ್ತಾರೆ, ಇಲ್ಲಿ ಖಾಸಗಿ ಜಾಗಗಳಿಗೂ ಕೂಡ ಜನರ ಆಗಮನವಾಗುತ್ತೆ, ಇಲ್ಲೂ ಕೂಡ ತುಂಬಾ ಜನ ಸೇರ್ತಾರೆ. ಪೊಲೀಸರಿಗೆ ಅವರನ್ನ ಚದುರಿಸುವಂಥದ್ದೇ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸುತ್ತೆ. ಹಾಗಾಗಿ ಇವತ್ತು ಈ ಕಡೆ ಪರದೆಯನ್ನ ಕಟ್ಟುವ ಒಂದು ಕ್ರಮ ಮಾತ್ರ ಅಲ್ಲದೆ ಸೇತುವೆಯನ್ನ ಕೂಡ ನೀವು ಗಮನಿಸಬಹುದು. ಸೇತುವೆಯಲ್ಲೂ ಕೂಡ ಜನರಿಗೆ ಯಾವುದೇ ರೀತಿಯ ಅವಕಾಶವನ್ನ ನೀಡಿಲ್ಲ. ಅಲ್ಲಿ ಜನರಿಗೆ ಅಂದ್ರೆ ನಿನ್ನೆ ತುಂಬಾ ಸಂಖ್ಯೆಯಲ್ಲಿ ಜನ ಸೇರಿದ್ರು, ಆದ್ರೆ ಅವರು ಇವತ್ತು ಸೇತುವೆಯಲ್ಲಿ ಜನರಿಗೆ ಅವಕಾಶವನ್ನ ನೀಡಿಲ್ಲ. ಎಂಟ್ರಿ ಮತ್ತು ಎಕ್ಸಿಟ್ ಪಾಯಿಂಟ್ನಲ್ಲೂ ಕೂಡ ಸಾಕಷ್ಟು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಯಾಕಂದ್ರೆ ಪಾಯಿಂಟ್ ನಂಬರ್ 7 ಇಲ್ಲಿಂದ ಕೂಡ ನಮ್ಮ ಕ್ಯಾಮರಾ ಕಣ್ಣಿಗೆ ಕಾಣಿಸುತ್ತೆ ಬಿಟ್ರೆ ನಾನು ಸಾಮಾನ್ಯವಾಗಿ ಅದು ಇಲ್ಲಿ ಕಾಣೋದಿಲ್ಲ. ಅಲ್ಲಿ ಪರದೆಯನ್ನು ಹಾಕಿದ್ದಾರೆ ಒಂದು. ಇನ್ನು ಪಾಯಿಂಟ್ ನಂಬರ್ 8ನಿಂದ ಅದು ಸಾರ್ವಜನಿಕರಿಗೆ ಕೂಡ ಕಾಣಿಸುವಂತಹ ರೀತಿಯಲ್ಲೇ ಇದೆ. ಆ ಮೇಲ್ಭಾಗ, ಸೇತುವೆ ಮೇಲ್ಭಾಗದಿಂದ ನೋಡಿದ್ರೆ ನಮಗೆ ಪಾಯಿಂಟ್ ನಂಬರ್ 8 ಕಾಣಿಸುತ್ತೆ. ಹಾಗಾಗಿ ಅಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರ ನಿಯೋಜನೆಯಾಗಿದೆ. ಇನ್ ಕೇಸ್ ಈಗ ಪಾಯಿಂಟ್ ನಂಬರ್ 7 ಅಲ್ಲಿ ಏನೂ ಸಿಗದೆ ಹೋದಂಥ ಸಂದರ್ಭ ಸೀದಾ ಪಾಯಿಂಟ್ ನಂಬರ್ 7ಗೆ ಹೋಗುವಂಥ ವೇಳೆ ಅಲ್ಲಿ ಜನರಿಗೆ ಪ್ರವೇಶಕ್ಕೆ ಅವಕಾಶ ಇರೋದಿಲ್ಲ. ವಾಹನಗಳ ಓಡಾಟಕ್ಕಷ್ಟೇ ಅವಕಾಶ ಇರುತ್ತೆ. ವಾಹನವನ್ನ ನಿಲ್ಲಿಸೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ, ಬಂದು ನೋಡೋದಕ್ಕೂ ಕೂಡ ಜನರಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ಇವತ್ತಿನ ಕಾರ್ಯಾಚರಣೆ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಯಾಕಂದ್ರೆ ನಿನ್ನೆಯ ಕಾರ್ಯಾಚರಣೆಯಿಂದ ಅಧಿಕಾರಿಗಳು ಅನೇಕ ಮಾರ್ಪಾಡುಗಳನ್ನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ನಿನ್ನೆ ಕೂಡ ಒಂದು ಕುದಳೆಯ ಅಂತರದಲ್ಲಿ ನಿನ್ನೆ ಅಲ್ಲಿ ಅಸ್ಥಿಪಂಜರ ಪತ್ತೆಯಾಗಿತ್ತು ಅನ್ನುವಂಥ ಮಾಹಿತಿ. ಯಾಕಂದ್ರೆ 3 ಅಡಿ ಹೋದ ಸಂದರ್ಭ ದೂರುದಾರ ವ್ಯಕ್ತಿ ಕೂಡ ವಿಶ್ವಾಸವನ್ನ ಕಳೆದುಕೊಂಡಿದ್ದ. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯ ಅವಶೇಷಗಳು, ಒಂದು ಎಲುಬಿನ ತುಂಡು ಕೂಡ ಅಲ್ಲಿ ಸಿಕ್ಕಿರಲಿಲ್ಲ. ಆದ್ರೆ ಅಧಿಕಾರಿಗಳು ಮನಸ್ಸು ಮಾಡ್ತಾರೆ, ಇನ್ನೂ ಕೂಡ ಅಗಿಬೇಕು ಅನ್ನುವಂಥ ನಿರ್ಧಾರವನ್ನ ಮಾಡ್ತಾರೆ. ಅದು ಕಂಟಿನ್ಯೂ ಆದ ಹಾಗೆ ಒಂದೊಂದೇ ಅವಶೇಷಗಳು ಸಿಗ್ತಾ ಹೋಗುತ್ತೆ. ಇನ್ ಡೆಪ್ತ್ ಸುಮಾರು 7 ಅಡಿಯಷ್ಟು ಅವರ ಕಾರ್ಯಾಚರಣೆ ಹೋಗುತ್ತೆ ಆಳಕ್ಕೆ. ಆ ಸಂದರ್ಭ ಪೂರ್ತಿ ಒಂದು ಮಾನವ ರಚನೆಯ, ಮಾನವ ದೇಹ ರಚನೆಯ ಒಂದು ಅಸ್ಥಿಪಂಜರದ ರೀತಿಯ ವಸ್ತುಗಳು ಸಿಗುತ್ತೆ. ಹಾಗಾಗಿ ಹಿಟಾಚಿ ಮೂಲಕ ಕೂಡ ನಿನ್ನೆ ಕಾರ್ಯಾಚರಣೆಯನ್ನ 3 ಅಡಿ ಬಳಿಕ ಮಾಡಿದ್ರು. ಸೊ ಇವತ್ತು ಕೂಡ ಹಿಟಾಚಿ ಕೂಡ ಸರ್ವಸನ್ನದ್ಧವಾಗಿದೆ. ಇಲ್ಲಿ ಕಾರ್ಯಾಚರಣೆ ಆರಂಭವಾಗುವ ಮುನ್ನ ಹಿಟಾಚಿ ಮೂಲಕವೇ ಕ್ಲೀನಿಂಗ್ ಪ್ರೊಸೆಸ್ಗಳೆಲ್ಲ ನಡೆದಿದೆ. ಸುತ್ತಮುತ್ತ ಇದ್ದಂತಹ ಗಿಡಗಂಟೆಗಳನ್ನೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಈಗ ಮಾನವ ಶ್ರಮದ ಮೂಲಕ ಹಾರೆ ಪಿಕಸಿಯ ಮೂಲಕ ಗುಂಡಿ ಅಗಿಯುವಂತಹ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಹೋಗ್ಬೋದು. ಅಲ್ಲಿ ಗ್ರೀನ್ ಕಲರ್ನ ಒಂದು ಪರದೆಯನ್ನ ಹಾಕಿದ್ರು ಕೂಡ ಏನು ಕಾಣಿಸ್ತಾ ಇಲ್ಲ. ಆದ್ರೆ ಮೇಲ್ಭಾಗದಲ್ಲಿ ಅವರು ಅಗಿತಾ ಇರುವಂತದ್ದು ನಮಗೆ ಕಾಣಿಸ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದರ ಮಾಹಿತಿ ಕೂಡ ಲಭ್ಯವಾಗುವಂತ ಸಾಧ್ಯತೆ ಇದೆ. ಮೂರಡಿಯ ತಲುಪಿದ ಬಳಿಕ ಏನೂ ಸಿಗದೆ ಹೋದ್ರೆ ಮತ್ತೆ ಹಿಟಾಚಿಯನ್ನ ಬಳಸುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಈ ಹಿಂದೆ 5 ಪಾಯಿಂಟ್ಗಳು ಅದರಲ್ಲಿ ಏನು ಇಲ್ಲ ಅಂತ ಹೇಳಿದ ಸಂದರ್ಭ ಅಧಿಕಾರಿಗಳು ಕೂಡ ಒಂದು ಕಡೆಯಿಂದ, ಇನ್ನೊಂದು ಕಡೆಯಿಂದ ದೂರುದಾರ ಕೂಡ ವಿಶ್ವಾಸವನ್ನ ಕಳೆದುಕೊಂಡಿದ್ದ. ಆತ ಇಲ್ಲೂ ಕೂಡ ಏನು ಇಲ್ಲದೆ ಇರಬಹುದು ಅಂತ 3 ಅಡಿಗೆ ಹೋದಂತ ಸಂದರ್ಭ ಹೇಳ್ಕೊಂಡಿದ್ದ ಅಧಿಕಾರಿಗಳ ಬಳಿ, ಇಲ್ಲಿ ಬೇಡ, ಇಲ್ಲಿ ಏನು ಇಲ್ಲ, ಮುಂದಿನ ಜಾಗಕ್ಕೆ ಹೋಗೋಣ ಅಂತ ಕೂಡ ಆತ ಹೇಳ್ಕೊಂಡಿದ್ದ. ಆದ್ರೆ ಅಧಿಕಾರಿಗಳೇ ವಿಶೇಷ ಮುತುವರ್ಜಿಯನ್ನ ವಹಿಸಿಕೊಂಡು ಕಾರ್ಯಾಚರಣೆಯನ್ನ ಮುಂದುವರಿಸಿದ್ರು. ಸೊ ಇವತ್ತು ಕೂಡ ಅಂತ ಪರಿಸ್ಥಿತಿ ಸಂಭವಿಸುವಂತ ಸಾಧ್ಯತೆ ಇದೆ. 3 ಅಡಿಯ ಬಳಿಕ ಅಥವಾ 4 ಅಡಿ ಬಳಿಕ. ಯಾಕಂದ್ರೆ ಆತನಿಗೆ ಗೊತ್ತಿರುವಂತ ಮಾಹಿತಿ, ಆತ ಕೊಟ್ಟಿರುವಂತಹ ಮಾಹಿತಿ, ನಾನು ಕೇವಲ ಹೆಣಗಳನ್ನ ಹೂತು ಹಾಕುವಂತ ಸಂದರ್ಭದಲ್ಲಿ 3ರಿಂದ 4 ಅಡಿ ಒಳಗಡೆ ಮಾತ್ರ ನಾನು ಹೂತು ಹಾಕ್ತಾ ಇದ್ದೆ, ಅದಕ್ಕಿಂತ ಆಳಕ್ಕೆ ನಾನು ಹೋಗ್ತಾ ಇರಲಿಲ್ಲ ಅನ್ನುವಂಥದ್ದು. ಹಾಗಾಗಿ ಅದೇ ಆಧಾರದಲ್ಲಿ ಆತ ಅಧಿಕಾರಿಗಳಿಗೂ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ದ. ಆದ್ರೆ ನಿನ್ನೆ 7 ಅಡಿ ಹತ್ತತ್ರದಲ್ಲಿ ಅವಶೇಷಗಳು ಒಂದು ಪೂರ್ತಿ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಸಿಕ್ಕಿದೆ. ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನದ್ದೇ ಅಲ್ಲಿ ಸಿಕ್ಕಿರುವಂತದ್ದು. ಹಾಗಾಗಿ ಇವತ್ತು ಕೂಡ ಅಧಿಕಾರಿಗಳು ಯಾವುದೇ ರಿಸ್ಕ್ ಅನ್ನ ತೆಗೆದುಕೊಳ್ತಾ ಇಲ್ಲ, ಯಾವುದೇ ರಾಜಿಯನ್ನ ಮಾಡ್ಕೊಳ್ಳದೆ 3 ಅಡಿಗೆ ಹೋದಂತ ಸಂದರ್ಭ ಏನೂ ಸಿಗದೆ ಹೋದ್ರೂ ಕೂಡ ಹಿಟಾಚಿಯ ಮೂಲಕ ಆ ಬಳಿಕ ಇನ್ನಷ್ಟು ಡೀಪ್ಗೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಒಮ್ಮೆ ಅವರಿಗೆ ಅದು ಸ್ಯಾಟಿಸ್ಫೈ ಆದ್ರೆ ಇಲ್ಲಿ ಏನೂ ಇಲ್ಲ, ಇನ್ನು ಮುಂದಕ್ಕೆ ಏನು ಸಿಗೋದಿಲ್ಲ, ಇನ್ನು ಆಳಕ್ಕೆ ಹೋಗೋದು ಬೇಡ ಅನ್ನುವಂಥದ್ದು ಕನ್ಫರ್ಮ್ ಆದ ಬಳಿಕವೇ ಅವರು ಪಾಯಿಂಟ್ ನಂಬರ್ 8 ನತ್ತ ಇವತ್ತು ಹೋಗೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಅದಕ್ಕೂ ಮುನ್ನ ಏನಾದರೂ ನಿನ್ನೆ ತರನೇ ಮೂಳೆಗಳು ಸಿಕ್ಕಿದ್ದಾರೆ. ಯಾಕಂದ್ರೆ ಕಾರ್ಯಾಚರಣೆ ನಿನ್ನೆ ಮತ್ತು ಇವತ್ತಿದ್ದು ಆರಂಭವಾಗಿರುವಂತಹ ಟೈಮ್ ಸೇಮ್ ಇದೆ. ಸೊ ಇನ್ನು 3 ಅಡಿ 4 ಅಡಿ ಎಲ್ಲ ಏನಾದರೂ ಸಿಕ್ಕಿದ್ರೆ ಇನ್ನು ಮಹಜರು ಪ್ರಕ್ರಿಯೆ ಕಾನೂನಾತ್ಮಕ ಪ್ರಕ್ರಿಯೆಗಳು ಮುಗಿಯುವಾಗ ಸಂಜೆ ತನಕ ಕೂಡ ಅದು ವಿಸ್ತರಣೆ ಆಗ್ಬೋದು. ಯಾಕಂದ್ರೆ ಇಲ್ಲಿ ಸಿಗುವಂತ ಒಂದೇ ಒಂದು ಹಿಡಿ ಮಣ್ಣಿನಿಂದ ಹಿಡಿದು ಅಸ್ಥಿಪಂಜರದವರೆಗೂ ಕೂಡ ಯಾವುದೇ ಸಾಕ್ಷ್ಯಗಳನ್ನು ಕೂಡ FSL ನಿರ್ಲಕ್ಷ್ಯ ಮಾಡ್ತಾ ಇಲ್ಲ. ಮಣ್ಣಿನ ಮಾದರಿಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಆ ಮಣ್ಣಿನ ಮಾದರಿಯಲ್ಲೆಲ್ಲಾದ್ರೂ ಕ್ಯಾಲ್ಸಿಯಂ ಅಂಶಗಳು ಕಂಡು ಸಿಗುತ್ತಾ ಅನ್ನುವಂಥದ್ದನ್ನ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಷ್ಟೋ ವರ್ಷದ ಹಿಂದೆ ಅಲ್ಲಿ ಆ ಮೃತದೇಹಗಳನ್ನ ಹೂತು ಹಾಕಿರುವಂತದ್ದು. ಸೊ ಈ ಪಾರ್ಟಿ ಇಷ್ಟು ಅಂದ್ರೆ ಇಷ್ಟು ಕ್ಲಿಯರ್ ಆಗಿ ಅಲ್ಲಿ ಅಸ್ಥಿಪಂಜರ ಸಿಗುತ್ತೆ ಅನ್ನುವಂಥ ಭರವಸೆಗಳು ಕೂಡ ಎಲ್ಲೋ ಒಂದು ಕಡೆ ಇರಲಿಲ್ಲ. ಆದರೆ ನಿನ್ನೆ ಅದು ಸಿಕ್ಕಿರುವಂಥದ್ದು ಅಧಿಕಾರಿಗಳಿಗೆ ಸಹಿತ ದೂರುದಾರನ ವಿಶ್ವಾಸವನ್ನು ಅದು ಹೆಚ್ಚು ಮಾಡಿದೆ. ಹಾಗಾಗಿ ಇವತ್ತು ಕೂಡ ಕಾರ್ಯಾಚರಣೆಯಲ್ಲಿ ಯಾವುದೇ ರಾಜಿ ಆಗುವಂಥ ಲಕ್ಷಣಗಳು ಇಲ್ಲ. ಮಹಜರು ಪ್ರಕ್ರಿಯೆ ಕೂಡ ಹಂತ ಹಂತವಾಗಿ ಬಹಳ ನಾಜೂಕಾಗಿ ಬಹಳ ಜವಾಬ್ದಾರಿಯುತವಾಗಿ ಆಗುತ್ತೆ. ಅದರ ವಿಡಿಯೋ ದಾಖಲೀಕರಣಗಳು ಕೂಡ ಆಗುತ್ತೆ. ಇನ್ ಕೇಸ್ ಪಾಯಿಂಟ್ ನಂಬರ್ 7 ನಲ್ಲಿ ಏನಾದರೂ ಇವತ್ತು ಅಸ್ಥಿಪಂಜರ ಸಿಕ್ಕಿದ್ರೆ ಇವತ್ತಿನ ಕಾರ್ಯಾಚರಣೆ ಕೂಡ ಸಮಾಧಿ ನಂಬರ್ 7ಕ್ಕೆ ಮಾತ್ರ ಸೀಮಿತವಾಗುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಇನ್ ಕೇಸ್ ಅಲ್ಲಿ ಏನಾದರೂ ಸಿಗ್ಲಿಲ್ಲ ಅಂತ ಆದ್ರೆ ಪಾಯಿಂಟ್ ನಂಬರ್ 8 ಹತ್ತ ಹೋಗುತ್ತೆ. ಸೊ ಇಲ್ಲಿ ಅನೇಕ ಚರ್ಚೆಗಳು ಇತ್ತು. ಆ 5 ಪಾಯಿಂಟ್ ತನಕವೂ ಕೂಡ ಒಂದು ಚರ್ಚೆಗಳು ಇತ್ತು. ಏನು ಸಿಗದಂತಹ ಸಂದರ್ಭ, ಪ್ರಾಕೃತಿಕ ವಿಕೋಪ, ನದಿಯ ಪ್ರವಾಹ, ನದಿಯ ನೀರಿನ ಮಟ್ಟದ ಏರಿಳಿತ, ಈ ಎಲ್ಲ ವಿಚಾರಗಳನ್ನ ಮುಂದಿಟ್ಟು ಅನೇಕ ಚರ್ಚೆಗಳು ನಡೀತಾ ಇತ್ತು ಅಲ್ಲಿ ಸಿಗದೇ ಇರುವಂತಹ ಕಾರಣದಿಂದಾಗಿ. ಆದರೆ ಅದೆಲ್ಲವನ್ನ ಕೂಡ ಮೀರಿ ನಿನ್ನೆ ಅಸ್ಥಿಪಂಜರ ಪಾಯಿಂಟ್ ನಂಬರ್ 6 ಅಲ್ಲಿ ಸಿಕ್ಕಿರುವಂಥದ್ದು. ಹಾಗಾಗಿ ಪಾಯಿಂಟ್ ನಂಬರ್ 7 ಮತ್ತು ಪಾಯಿಂಟ್ ನಂಬರ್ 8 ಮೇಲೂ ಕೂಡ ಬಹಳ ಭರವಸೆ ಇದೆ. ಆ ಭರವಸೆ ನಿಜವಾಗುತ್ತಾ ಕಾದ್ ನೋಡ್ಬೇಕಾಗಿದೆ ದಶರಥ್.
ಆದಿತ್ಯ, ಈಗ 6 ಮುಗಿದಿದೆ, 7 ಶುರುವಾಗುತ್ತೆ. ಒಂದು ವೇಳೆ 7ರಲ್ಲಿ ಸಿಕ್ಕರೆ ಅಗೇನ್ ಇವತ್ತು ಕೂಡ ಆ ಎಲ್ಲ ಅಸ್ಥಿಪಂಜರದ ಮೂಳೆಗಳು ಲಭ್ಯವಾದರೆ ಅದನ್ನು FSL ಕಳಿಸ್ತಾರೆ. ನಿನ್ನೆ ಕಳಿಸಿರುವಂಥ ಆ ಮಾದರಿಗಳ ಏನಾದ್ರು ಮಾಹಿತಿ ಲಭ್ಯವಾಗ್ತಾ ಇದೆ ಒಂದು ಕಡೆ, ಮತ್ತೊಂದು ಕಡೆ ಕೆಲವು ID ಕಾರ್ಡ್ಗಳು ಸಿಕ್ಕಿತ್ತು, ಇನ್ನೊಂದು ಕಡೆ ರವಿಕೆ ಸಿಕ್ಕಿತ್ತು. ಆ ವಿಚಾರವಾಗಿ ಏನಾದ್ರು ಮಾಹಿತಿಗಳು ಲಭ್ಯವಾಗಿದೆಯಾ?
ಹೌದು ದಶರಥ, ನಿನ್ನೆ ಏನೋ ಒಂದು ಸಮಾಧಿಯಾಗಿ ಒಂದು ಸಂದರ್ಭದಲ್ಲಿ ಕೇವಲ ಒಂದಿಷ್ಟು ಎಲುಬುಗಳು ಮಾತ್ರ ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಪ್ರಾಥಮಿಕ ಹಂತದಲ್ಲಿ ಬಂದಿತ್ತು. ಒಂದು 12 ಮೂಳೆಗಳು ಪತ್ತೆಯಾಗಿದೆ ಅನ್ನುವಂಥದ್ದಿತ್ತು ಮತ್ತು ಬುರುಡೆಯ ಚೂರುಗಳು ಪತ್ತೆಯಾಗಿದೆ ಅಂತ ಇತ್ತು. ಆದರೆ ಸಂಜೆ ಆಗ್ತಲೇ ಅಧಿಕಾರಿಗಳು ಕಾರ್ಯಾಚರಣೆಯನ್ನು ಏನು ನಿಲ್ಲಿಸಲಿಲ್ಲ, ಅವರು ಕಾರ್ಯಾಚರಣೆಯನ್ನ ಮುಂದುವರಿಸಿಕೊಂಡೇ ಹೋದರು. ಮುಂದುವರಿಸ್ಕೊಂಡು ಹೋದಂಥ ಸಂದರ್ಭ ಒಂದೊಂದು ಅಡಿಯಲ್ಲೂ ಒಂದೊಂದು ರೀತಿಯ ಮಹತ್ವದ ವಸ್ತುಗಳು, ಅಂದ್ರೆ ಪ್ರಮುಖವಾಗಿ ಕಳೆ ಬರಹ ಸಿಗ್ತಾ ಹೋಯಿತು. ಅಂದ್ರೆ ಒಂದು ಮಾನವ ಅಸ್ಥಿಪಂಜರ ಅಂತ ಕರೆಯಲ್ಪಡುವಂಥದ್ದಕ್ಕೆ ಏನೆಲ್ಲ ಅಂಶಗಳು ಬೇಕೋ ಅದೆಲ್ಲವೂ ಕೂಡ ಅಲ್ಲಿ ಪತ್ತೆಯಾಗಿತ್ತು ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿತ್ತು. ಆ 7 ಅಡಿ ಗುಂಡಿಯವರೆಗೂ ಹೋದಂಥ ಸಂದರ್ಭ ಸಂಪೂರ್ಣವಾಗಿ ಒಂದು ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ಹಾಗೆ 5 ಹಲ್ಲುಗಳು, ದವಡೆಯ ಮೂಳೆ, 2 ತೊಡೆ ಭಾಗದ ಮೂಳೆಗಳು, ಬುರುಡೆಯ 2 ತುಂಡುಗಳು ಸೇರಿದಂತೆ ಬೇರೆ ಬೇರೆ ರೀತಿಯ ಮೂಳೆಗಳು ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಬಂತು. ಯಾಕಂದ್ರೆ ನಾನು ಹೇಳ್ತಾ ಇದ್ದೆ 3 ಅಡಿ ತನಕ ಏನು ಸಿಕ್ಕಿರಲಿಲ್ಲ. ಆ ಬಳಿಕ ಸಿಕ್ಕಂತ ಅವಶೇಷಗಳನ್ನ ಮಹಜರು ಮಾಡುವಂಥ ಪ್ರಕ್ರಿಯೆನೇ ಬಹಳ ದೊಡ್ಡ ಸಮಯವನ್ನ ಹಿಡಿದಿದ್ದು. ಮಧ್ಯಾಹ್ನದ ಬಳಿಕ ಅದರ ಮಹಜರು ಪ್ರಕ್ರಿಯೆ ಬಹಳ ದೊಡ್ಡ ವಿಸ್ತೃತ ಅವಧಿಯನ್ನ ಹಿಡಿದಿರುವಂಥದ್ದನ್ನ ಕೂಡ ನಾವು ನಿನ್ನೆ ಗಮನಿಸಿದ್ವಿ. ಸಂಜೆ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಒಂದು ಅಸ್ಥಿಪಂಜರ ಸಿಬ್ಬಂದಿಗಳಿಗೆ ಸಿಕ್ಕಿತ್ತು. ಅದನ್ನ ಅನಟಾಮಿಕಲ್ ಪೊಸಿಷನ್ ಇಟ್ಟು ಅವ್ರು ಮಹಜರು ಮಾಡಿದ್ರು ಅನ್ನುವಂಥ ಮಾಹಿತಿ ಇದೆ. ಅಂದ್ರೆ ಮನುಷ್ಯನ ದೇಹದ ರಚನೆ ಯಾವ ತರ ಇರುತ್ತೋ ಆ ರೀತಿಯಲ್ಲಿ ಅದನ್ನ ಜೋಡಿಸಿ ಅನಟಾಮಿಕಲ್ ಪೊಸಿಷನ್ ಅಲ್ಲಿ ಇಟ್ಟು ಮಹಜರು ಪ್ರಕ್ರಿಯೆ ಮಾಡಿದ್ದಾರೆ. ಹಾಗಾಗಿ ಒಂದು ಅಸ್ಥಿ ಪಂಜರಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಮೂಳೆಗಳು ಕೂಡ ಅಲ್ಲಿ ಪತ್ತೆಯಾಗಿತ್ತು ದಶರಥ್. ಅದನ್ನೆಲ್ಲವನ್ನ ಕೂಡ ಈಗ ಬೆಂಗಳೂರಿನ FSL ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದೆ ಅನ್ನುವಂಥ ಮಾಹಿತಿ ಇದೆ.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.